ನಮಸ್ಕಾರ, Bhat's Kitchenಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಗೃಹಿಣಿಯರಿಗೆ ಕಾಡುವ ದೊಡ್ಡ ಪ್ರಶ್ನೆ ಏನಂತ ಹೇಳಿದರೆ, ಬೆಳಿಗ್ಗೆ ತಿಂಡಿ ಏನು ಮಾಡೋದು ಅಂತ. ದಿನ ಒಂದೇ ಥರ ತಿಂಡಿ ತಿಂದು ತಿಂದು ಬೇಜಾರಾಗಿರ್ತದೆ. ಇವತ್ತು ನಾವು ರುಚಿಯಾದಂತಹ ಸೆಟ್ ದೋಸೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆಟ್ ದೋಸೆಯನ್ನು ನಾವು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ಬೋದು. ಇವತ್ತು ನಾವು ಒಂದು ವಿಧಾನದಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೆಟ್ ದೋಸೆಯನ್ನು ಮಾಡಲಿಕ್ಕೆ ಮೊದಲಿಗೆ ನನಗಿಲ್ಲಿ ಒಂದು ಲೋಟ ಆಗುವಷ್ಟು ದೋಸೆ ಅಕ್ಕಿ ಬೇಕಾಗ್ತದೆ. ಇನ್ನು ಮುಕ್ಕಾಲು ಕಪ್ಪಾಗುವಷ್ಟು ಇಡ್ಲಿ ರೈಸ್ ಬೇಕಾಗ್ತದೆ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಉದ್ದು ಬೇಕಾಗ್ತದೆ. ಇವಿಷ್ಟನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆ ಹಾಕಬೇಕು. ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನಾವು ನೀರಿನಲ್ಲಿ ನೆನೆ ಹಾಕಬೇಕು. ಇನ್ನು ಒಂದು ಸಣ್ಣ ಪಾತ್ರೆಗೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಹಾಕಿ ಅದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ದಪ್ಪ ಅವಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಸಹ ನೆನೆಲಿಕ್ಕೆ ಬಿಡಿ. ಇನ್ನು ನಾಲ್ಕು ಗಂಟೆಗಳ ನಂತರ ನಾವು ಯಾವುದೆಲ್ಲ ನೆನೆಸಿಟ್ಟಿದ್ದೇವೋ ಅದೆಲ್ಲ ಚೆನ್ನಾಗಿ ನೆಂದಿರ್ತದೆ. ಇನ್ನು ನಾವಿದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನಾನಿಲ್ಲಿ ಮಿಕ್ಸಿಯಲ್ಲಿ ಎರಡು ಸಲ ರುಬ್ಕೊಳ್ತಾ ಇದ್ದೇನೆ. ನೀವು ಗ್ರೈಂಡರ್ನಲ್ಲಿ ಯಾವುದಲ್ಲಾದರೂ ರುಬ್ಕೊಳ್ಬೋದು. ನುಣ್ಣಗೆ ರುಬ್ಕೊಳ್ಳಿ, ತುಂಬ ನೀರಾಕಿ ರುಬ್ಕೊಳ್ಳೋದು ಬೇಡ. ಈ ಉದ್ದಿನ ಹಿಟ್ಟೆಲ್ಲ ಮಾಡ್ತೇವಲ್ಲ, ಅದೇ ಹದಕ್ಕೆ ನಾವು ರುಬ್ಕೊಂಡ್ರೆ ಆಯಿತು. ನೋಡಿ, ಈ ಒಂದು ಹದದಲ್ಲಿ ಹಿಟ್ಟು ಇರಬೇಕು. ರುಬ್ಬಿರುವಂಥದ್ದನ್ನೆಲ್ಲ ಒಂದು ಪಾತ್ರೆಗೆ ಹಾಕೊಳ್ಳುವ. ಇದನ್ನು ನಾವಿನ್ನು ಹುಳಿ ಬರಲಿಕ್ಕೆ ಬಿಡಬೇಕು. ನಾನಿಲ್ಲಿ ರಾತ್ರಿ ಹಿಟ್ಟನ್ನು ರೆಡಿ ಮಾಡಿಟ್ಟಿರೋದ್ರಿಂದ ಬೆಳಿಗ್ಗೆ ತನಕ ಬಿಡ್ತೇನೆ. ಬೆಳಗ್ಗೆ ಹಿಟ್ಟು ಒಳ್ಳೆ ಉಬ್ಬಿ ಬಂದು ಹುಳಿ ಬಂದಿರ್ತದೆ. ಈಗ ಬೆಳಿಗ್ಗೆ ನಾನಿದಕ್ಕೆ ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳಿ, ರುಚಿ ಸ್ವಲ್ಪ ಜಾಸ್ತಿ ಇರ್ತದೆ. ಇನ್ನು ನಾನು ಕಾವಲಿಗೆ ಎಣ್ಣೆಯನ್ನು ಹಾಕ್ಕೊಂಡು ದೋಸೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾವು ದೋಸೆ ಹಿಟ್ಟನ್ನು ಜಸ್ಟ್ ಹಾಕಿದರೆ ಆಯಿತು, ಕಾವಲಿಯ ಮಧ್ಯದಕ್ಕೆ ಹಾಕಿದರೆ ಆಯಿತು, ಹರಡ್ಕೊಳ್ಳೋದೇನು ಬೇಡ. ಜಸ್ಟ್ ಹಾಕಿ ಅದನ್ನು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ನಂತರ ಅದಕ್ಕೆ ಎಣ್ಣೆಯನ್ನು ಹಾಕಿ ವಾಪಸ್ ತಿರುವಿ ಹಾಕಿ ಇನ್ನೊಂದು ಬದಿ ಕೂಡ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ಇದನ್ನು ನಾವು ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಬೇಕು, ಇಲ್ದಿದ್ರೆ ಸೀದೋಗ್ತದೆ. ಪ್ರತಿಯೊಂದನ್ನು ಅದೇ ರೀತಿ ಕಾವಲಿಗೆ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿ ದೋಸೆಯನ್ನು ಮಾಡಿಕೊಳ್ಳಿ. ನೋಡಿ, ಇಲ್ಲಿ ಈ ರೀತಿ ಒಳಗಡೆ ಈ ತೂತು ತೂತು ಬಂದಿರಬೇಕು ಅಂತ ಹೇಳಿದರೆ ಈ ರೀತಿ ಹೊಟ್ಟೆ ಹೊಟ್ಟೆ ಆ ರೀತಿಯಲ್ಲಿ ಬಂದರೆ ನಿಮಗೆ ಹಿಟ್ಟು ಸರಿಯಾದ ಹದದಲ್ಲಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇಲ್ಲಿ ದೋಸೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ತುಂಬ ಸಾಫ್ಟ್ ಆಗಿರುತ್ತೆ, ತಿನ್ನಲಿಕ್ಕೂ ತುಂಬ ಖುಷಿ ಆಗ್ತದೆ, ರುಚಿಯಾಗಿರ್ತದೆ. ಇದಕ್ಕೆ ಸಾಗು ಅಥವಾ ಚಟ್ನಿ ಹಾಕ್ಕೊಂಡು ತಿನ್ಲಿಕ್ಕಂತೂ ರುಚಿಯೇ ಅದ್ಭುತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.